ಕೋಮು ದಳ್ಳೂರಿಗೆ ಹೊತ್ತಿ ಉರಿದಂತ nagamangala. ನಾಗಮಂಗಲಕ್ಕೆ ಮಾನ್ಯ ಮಾಜಿ D C M Ashwath Narayan ಅವರು ಸತ್ಯ ಶೋಧನಾ ಸಮಿತಿ ಬಂದಿದೆ. ಸತ್ಯ ಶೋಧನೆಯೊಂದಿಗೆ ಒಂದಿಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡಿದ್ದಾರೆ. ನನ್ನ ಜೊತೆಯಲ್ಲಿ Ashwath Narayan ಅವರಿದ್ದಾರೆ. ಸರ್ ಹೇಳಿ, ಸತ್ಯ ಶೋಧನಾ ಸಮಿತಿಯಲ್ಲಿ ಏನೇನು ಸತ್ಯ ಬಯಲಾಗಿದೆ ಸರ್? ಈಗ
ಈಗ ಪ್ರಾರಂಭ ಆಗಿರುವಂಥದ್ದಿದೆ. ಈ ಮುಂಚೆ ಈಗಾಗಲೇ ಸಾಕಷ್ಟು ಮಾಹಿತಿಗಳು ಬಂದಿರೋ ಒಂದು ಆಧಾರಿತವಾಗಿಯೇ ಸತ್ಯಶೋಧನಾ ಸಮಿತಿಯನ್ನು ಮಾಡುವಂಥದ್ದಾಗಿದೆ. ಈ ದಿಕ್ಕಿನಲ್ಲಿ ಇವತ್ತೆಲ್ಲ ಐ ವಿಟ್ನೆಸ್ಗಳನ್ನೆಲ್ಲ ಮಾತಾಡಿಸುವಂಥದ್ದಾಗುತ್ತೆ ಮತ್ತು ಆಸ್ತಿ ನಷ್ಟವಾಗಿರುವಂಥ ಸಂಕಷ್ಟಕ್ಕೆ ಒಳಗಾದಂಥ ವ್ಯಕ್ತಿಗಳನ್ನು ಮತ್ತು ವಿನಾಯಕನ ಚತುರ್ಥಿಯನ್ನು ಸಂಘಟನೆ ಮಾಡಿದಂಥ ಸಂಘಟನೆಗಾರರು, ಐ ವಿಟ್ನೆಸ್ಸು ಮತ್ತು ಆರೋಪ ಪಟ್ಟಿಯಲ್ಲಿರುವಂಥ ವ್ಯಕ್ತಿಗಳು, ಇವನ್ನೆಲ್ಲ ಮಾತಾಡಿಸಿ ಏನು ನಿಜವಾದ ವಿಚಾರ ಏನು ಅನ್ನುವಂಥ ಪತ್ತೆ ಹಚ್ಚುವಂಥ ಕೆಲಸವನ್ನು ಮತ್ತು ಇದರ ಹಿಂದೆ ಇರುವಂಥ ವ್ಯಕ್ತಿಗಳು ಯಾರು, ಮತ್ತು ಇಲ್ಲೇನು ಚಟುವಟಿಕೆಗಳು ಇತ್ತೀಚೆಗೆ ನಾವು ಕೇಳಿ ಬರ್ದಿರುವಂಥದ್ದು, ಈ ತಲೆ ಮರೆಸ್ಕೊಳ್ಳುವಂಥ ವ್ಯಕ್ತಿಗಳು, ಈ ಪಿ ಎಫ್ ಐಗೆ ಸಂಬಂಧಪಟ್ಟ ವ್ಯಕ್ತಿಗಳು ಅಥವಾ ಬೇರೆ ಬೇರೆ ದಂಧೆನಲ್ಲಿರುವಂಥವ್ರು, ಇದಕ್ಕೆ ಹಣದ ಬೆಂಬಲ ಕೊಡ್ತಿರೋರು ಯಾರು, ಇದು ರಾಜಕೀಯ ಪ್ರೇರಿತವಾಗಿರುವಂಥದ್ದು, ಇದು ರಾಜಕೀಯದಲ್ಲಿ ಎಲ್ಲ ಒಂದು ಕಡೆ ನಮ್ಮ ಕಡೆ ಮತ ಸಿಕ್ಕಿಲ್ಲ ಅನ್ನೋಂಥ ಉದ್ದೇಶದಲ್ಲಾಗಲಿ ಅಥವಾ ಸರ್ಕಾರದ ಪೊಲಿಟಿಕಲ್ ಕನ್ಸ್ಪಿರಸಿನೋ, ಈ ರೀತಿ ಹಲವಾರು ವಿಚಾರಗಳಿದೆ. ಇಷ್ಟು ವಿಚಾರಗಳನ್ನು ಒಳಗೊಂಡಂತೆ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ಸತ್ಯ ಶೋಧನೆ ಮಾಡುವಂಥದ್ದು ಪ್ರಯತ್ನವಾಗಿರುತ್ತೆ.
ಪ್ರಾಥಮಿಕವಾಗಿ ಮೆಡಿಕಲ್ಗಳಲ್ಲಿ ಇವರು ಮೊದಲೇ ಮಾಸ್ಕ್ಗಳನ್ನು ಖರೀದಿ ಮಾಡಿದ್ರು, ಕಲ್ಲು ದೊಣ್ಣೆಗಳನ್ನ ಮೊದಲೇ ಇವರು ಸಂಗ್ರಹ ಮಾಡಿಟ್ಕೊಂಡಿದ್ರು. ಇದನ್ನೆಲ್ಲ ನೋಡಿದಾಗ ಪೂರ್ವ ನಿಯೋಜಿತವಾಗಿ ಗಲಭೆ ಮಾಡಬೇಕು, ದಳ್ಳೂರಿ ಮಾಡಬೇಕು ಅನ್ನೋದು ಇವರು. ಓಕೆ, ಕೋಮು ಒಂದು ನಿಮಿಷ ಅಣ್ಣ. ಕೋಮು ದಳ್ಳೂರಿಗೆ ಹೊತ್ತಿ ಉರಿದಂತ nagamangala. ನಾಗಮಂಗಲಕ್ಕೆ ಮಾನ್ಯ ಮಾಜಿ D C M Ashwath Narayan ಅವರು ಸತ್ಯ ಶೋಧನಾ ಸಮಿತಿ ಬಂದಿದೆ. ಸತ್ಯ ಶೋಧನೆಯೊಂದಿಗೆ ಒಂದಿಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡಿದ್ದಾರೆ. ನನ್ನ ಜೊತೆಯಲ್ಲಿ Ashwath Narayan ಅವರಿದ್ದಾರೆ. ಸರ್ ಹೇಳಿ, ಸತ್ಯ ಶೋಧನಾ ಸಮಿತಿಯಲ್ಲಿ ಏನೇನು ಸತ್ಯ ಬಯಲಾಗಿದೆ ಸರ್? ಈಗ
ಈಗ ಪ್ರಾರಂಭ ಆಗಿರುವಂಥದ್ದಿದೆ. ಈ ಮುಂಚೆ ಈಗಾಗಲೇ ಸಾಕಷ್ಟು ಮಾಹಿತಿಗಳು ಬಂದಿರೋ ಒಂದು ಆಧಾರಿತವಾಗಿಯೇ ಸತ್ಯಶೋಧನಾ ಸಮಿತಿಯನ್ನು ಮಾಡುವಂಥದ್ದಾಗಿದೆ. ಈ ದಿಕ್ಕಿನಲ್ಲಿ ಇವತ್ತೆಲ್ಲ ಐ ವಿಟ್ನೆಸ್ಗಳನ್ನೆಲ್ಲ ಮಾತಾಡಿಸುವಂಥದ್ದಾಗುತ್ತೆ ಮತ್ತು ಆಸ್ತಿ ನಷ್ಟವಾಗಿರುವಂಥ ಸಂಕಷ್ಟಕ್ಕೆ ಒಳಗಾದಂಥ ವ್ಯಕ್ತಿಗಳನ್ನು ಮತ್ತು ವಿನಾಯಕನ ಚತುರ್ಥಿಯನ್ನು ಸಂಘಟನೆ ಮಾಡಿದಂಥ ಸಂಘಟನೆಗಾರರು, ಐ ವಿಟ್ನೆಸ್ಸು ಮತ್ತು ಆರೋಪ ಪಟ್ಟಿಯಲ್ಲಿರುವಂಥ ವ್ಯಕ್ತಿಗಳು, ಇವನ್ನೆಲ್ಲ ಮಾತಾಡಿಸಿ ಏನು ನಿಜವಾದ ವಿಚಾರ ಏನು ಅನ್ನುವಂಥ ಪತ್ತೆ ಹಚ್ಚುವಂಥ ಕೆಲಸವನ್ನು ಮತ್ತು ಇದರ ಹಿಂದೆ ಇರುವಂಥ ವ್ಯಕ್ತಿಗಳು ಯಾರು, ಮತ್ತು ಇಲ್ಲೇನು ಚಟುವಟಿಕೆಗಳು ಇತ್ತೀಚೆಗೆ ನಾವು ಕೇಳಿ ಬರ್ದಿರುವಂಥದ್ದು, ಈ ತಲೆ ಮರೆಸ್ಕೊಳ್ಳುವಂಥ ವ್ಯಕ್ತಿಗಳು, ಈ ಪಿ ಎಫ್ ಐಗೆ ಸಂಬಂಧಪಟ್ಟ ವ್ಯಕ್ತಿಗಳು ಅಥವಾ ಬೇರೆ ಬೇರೆ ದಂಧೆನಲ್ಲಿರುವಂಥವ್ರು, ಇದಕ್ಕೆ ಹಣದ ಬೆಂಬಲ ಕೊಡ್ತಿರೋರು ಯಾರು, ಇದು ರಾಜಕೀಯ ಪ್ರೇರಿತವಾಗಿರುವಂಥದ್ದು, ಇದು ರಾಜಕೀಯದಲ್ಲಿ ಎಲ್ಲ ಒಂದು ಕಡೆ ನಮ್ಮ ಕಡೆ ಮತ ಸಿಕ್ಕಿಲ್ಲ ಅನ್ನೋಂಥ ಉದ್ದೇಶದಲ್ಲಾಗಲಿ ಅಥವಾ ಸರ್ಕಾರದ ಪೊಲಿಟಿಕಲ್ ಕನ್ಸ್ಪಿರಸಿನೋ, ಈ ರೀತಿ ಹಲವಾರು ವಿಚಾರಗಳಿದೆ. ಇಷ್ಟು ವಿಚಾರಗಳನ್ನು ಒಳಗೊಂಡಂತೆ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ಸತ್ಯ ಶೋಧನೆ ಮಾಡುವಂಥದ್ದು ಪ್ರಯತ್ನವಾಗಿರುತ್ತೆ.
ಪ್ರಾಥಮಿಕವಾಗಿ ಮೆಡಿಕಲ್ಗಳಲ್ಲಿ ಇವರು ಮೊದಲೇ ಮಾಸ್ಕ್ಗಳನ್ನ ಖರೀದಿ ಮಾಡಿದ್ರು, ಕಲ್ಲು ದೊಣ್ಣೆಗಳನ್ನ ಮೊದಲೇ ಇವರು ಸಂಗ್ರಹ ಮಾಡಿಟ್ಕೊಂಡಿದ್ರು. ಇದನ್ನೆಲ್ಲ ನೋಡಿದಾಗ ಪೂರ್ವ ನಿಯೋಜಿತವಾಗಿ ಗಲಭೆ ಮಾಡಬೇಕು, ದಳ್ಳೂರಿ ಮಾಡಬೇಕು ಅನ್ನೋದು ಇವರ ಉದ್ದೇಶ ಆಗಿತ್ತು ಅನ್ನೋದು ಪ್ರಾಥಮಿಕ ತನಿಖೆಯಲ್ಲಿ ತಿಳಿದು ಬಂದಿದೆ. ತಮಗೇನ್ ಮಾಹಿತಿ ಇದೆ ಅದ್ರ ಬಗ್ಗೆ?
ಈಗ ಇದನ್ನ ಪ್ರಿಮೀಡಿಯೇಟೆಡ್ ಅನ್ನೋದೇನೆ ಎಲ್ಲ ಇರುವಂಥದ್ದು ಅಪ ತನಿಖೆ ಆಗಬೇಕು. ಯಾಕೆಂದರೆ ನಿಜಕ್ಕೂ ಭಯೋತ್ಪಾದಕರ ಕೈವಾಡ ಇದೆ ಅನ್ನುವಂಥದ್ದು ಇವತ್ತು ನೋಡ್ರಿ, ಕೇರಳ ಮೂಲದ ವ್ಯಕ್ತಿಗಳು, ಪಿ ಎಫ್ ಐ ಸಂಬಂಧಪಟ್ಟ ವ್ಯಕ್ತಿಗಳು ಇದ್ದಾರೆ ಅನ್ನುವಂಥದ್ದು ಬೆಳಕಿಗೆ ಬರ್ತಿರುವಂಥದ್ದಿದೆ. ಹಾಗಾಗಿ ಇವನ್ನೆಲ್ಲ ಭಾಳ ಸ್ಪಷ್ಟವಾಗಿ ಬಯಲಿಗೆಳಿಬೇಕು, ಕ್ರಮವನ್ನು ವಹಿಸಬೇಕು ಅಂದರೆ ನಮ್ಮ ರಾಜ್ಯದ ಗೃಹ ಇಲಾಖೆಯಿಂದ ಇದು ಸಾಧ್ಯವಿಲ್ಲ. ಹಾಗಾಗಿ ಎನ್ ಐ ತನಿಖೆನೇ ಆಗಬೇಕು ಅನ್ನುವಂಥದ್ದು ಒತ್ತಾಯ ಇದೆ. ಇನ್ನು ಮಾಹಿತಿ ತೊಗೊಳ್ಳೋಣ, ಕಲೆ ಹಾಕೋಣ. ಯಾಕೆಂದರೆ ಈಗಲೇ ಇನ್ನೂ ಹೆಚ್ಚು ಹೇಳೋದಕ್ಕಿಂತನೂ ಎಲ್ಲ ಮಾಹಿತಿಗಳನ್ನು ಪಡ್ಕೊಂಡು ಸುದೀರ್ಘವಾದಂಥ ಒಂದು ವರದಿನ ತಯಾರು ಮಾಡಿ ಆ ಸರ್ಕಾರದ ಮೇಲೆ ಏನು ಒಂದು ಒತ್ತಡ ಹಾಕಲಿಕ್ಕೆ ಮತ್ತು ಯಾವ ರೀತಿ ಕ್ರಮವನ್ನು ವಹಿಸಬೇಕು ಅನ್ನುವಂಥ ರೀತಿಯಲ್ಲಿ ಪ್ರಯತ್ನವನ್ನು ಮಾಡಲಿಕ್ಕೆ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಒಂದು ಮಾಡ್ತೀವಿ.
ಸರ್, ಹೆಂಗಾಗಿದೆ ಪರಿಸ್ಥಿತಿ ಅಂತ ಹೇಳಿದ್ರೆ ಮನೆಯಿಂದ ಹೊರಗಡೆ ಬರೋದಕ್ಕೂ ಕೂಡ ಯುವಕರು ಭಯ ಪಡ್ತಾ ಇದ್ದಾರೆ. ಎಲ್ಲಿ ನಮ್ಮನ್ನು ಫಿಟ್ ಮಾಡಿಬಿಡ್ತಾರೋ, ಎಲ್ಲಿ ನಮ್ಮನ್ನ ಅಮಾಯಕರು ನಮ್ಮ ಮನೆ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೋ ಅನ್ನೋ ಭಯ ಈಗ ಇಲ್ಲಿ ಸುತ್ತಮುತ್ತ ಮನೆಯವರಲ್ಲೆಲ್ಲ ಇದೆ. ತಾವು ಅವ್ರಿಗೆ ಏನು ಅಭಯ ಕೊಡ್ತೀರಿ? ಮತ್ತೆ ಅಮಾಯಕರನ್ನ ಬಂಧನ ಮಾಡಿದ್ದಾರೆ, ಅವರನ್ನ ಹೊರಗಡೆ ಕರ್ಕೊಂಡು ಬರೋದಕ್ಕೆ ತಾವು ಏನ್ ಪ್ರಯತ್ನ ಮಾಡ್ತೀರಿ ಸರ್?
ಖಂಡಿತ ಅಮಾಯಕ ವ್ಯಕ್ತಿಗಳಿಗೆ ಯಾವ ಕಾರಣದಲ್ಲೂ ಇವರು ತೊಂದರೆಗೆ ಒಳಗಾಗಬಾರ್ದು, ಆಪಾದನೆಗೆ ಒಳಗಾಗಬಾರ್ದು, ಶಿಕ್ಷೆ ಆಗಬಾರ್ದು. ತಪ್ಪಿಸ್ತರು ಯಾರು ನಿಜಕ್ಕೂ ತಪ್ಪು ಮಾಡಿರೋಂಥ ವ್ಯಕ್ತಿಗಳು ಯಾರಿದ್ದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದೇ ಮುಖ್ಯ ಉದ್ದೇಶ. ಹಾಗಾಗಿ ಅದಕ್ಕೋಸ್ಕರನೇ ಈ ಎಲ್ಲ ರೀತಿಯಾದಂಥ ಮಾಹಿತಿಗಳನ್ನು ಎಲ್ಲ ಜನರಿಂದ ಪಡೆದು ಸುದೀರ್ಘವಾಗಿ ನಿಜಕ್ಕೂ ಮುಖ್ಯ ಕಾರಣಕರ್ತರು ಯಾರು, ಅವ್ರ ಆರೋಪ ಪಟ್ಟಿಯಲ್ಲಿ ಇದ್ದಾರಾ, ಯಾಕಿಲ್ಲ, ಒಂದು ರಾಜಕೀಯ ಪಕ್ಷದ ವ್ಯಕ್ತಿಗಳು ಇದರಲ್ಲಿ ಕೈವಾಡ ಇದೆ ಅಂತಲೂ ಭಾಳ ಸ್ಪಷ್ಟವಾಗಿ ಇದು ಕಾಣ್ತಿದೆ. ಸೊ ಆ ರಾಜಕೀಯ ಪಕ್ಷದವರು ಕೈವಾಡ ಇದ್ರೂ ಯಾಕೆ ಅವ್ರ ಮೇಲೆ ಕೇಸ್ ದಾಖಲಾಗಿಲ್ಲ, ನಿಜವಾದ ಕಾರಣಕರ್ತರ ಮೇಲೆ ಯಾಕೆ ಕೇಸ್ ದಾಖಲಾಗಿಲ್ಲ, ಈ ಅಮಾಯಕರ ಮೇಲೆ, ಈ ಸಂಘಟನೆ ಮಾಡಿದವ್ರ ಮೇಲೆ ಕೇಸ್ ಹಾಕುವಂಥದ್ದು ಆಗಿರೋದು ತಪ್ಪು. ಈ ರೀತಿ ಎಲ್ಲ ವಿಚಾರಗಳನ್ನು ಕೈಗೆತ್ಕೊಳ್ಳುವಂಥದ್ದು ಮತ್ತು ನಿಜವಾದ ಕಾರಣದ ಕೈಗಳು ಯಾರಿದ್ದಾರೆ ಅನ್ನೋದನ್ನ ಈ ಬಯಲಿಗೆಳೆಯುವಂಥದ್ದನ್ನ ಅಥವಾ ತಿಳಿಸೋದು ಅಥವಾ ಮಾಹಿತಿ ಕಲೆ ಹಾಕುವಂಥ ಕೆಲಸಗಳು ಆಗುತ್ತೆ.
ಉಸ್ತುವಾರಿ ಮಂತ್ರಿಗಳ ನೇತೃತ್ವದಲ್ಲಿ ನಡೆದಂತ ಸಭೆ ಕೇವಲ ಕಾಂಗ್ರೆಸ್ನ ಸಭೆ ಆಯ್ತೆ ಹೊರತು ಶಾಂತಿ ಸಂಧಾನದ ಸಭೆ ಆಗಿಲ್ಲ ಅನ್ನೋದು ಇಲ್ಲಿನ ಸ್ಥಳೀಯರು ಹೇಳ್ತಿರುವಂತ ಮಾತು ಸರ್.
ಅದ್ರ ಬಗ್ಗೆ ಏನು ಅನುಮಾನವೇ ಇಲ್ವಲ್ಲ.
ಇದ್ರ ಬಗ್ಗೆ ಅನುಮಾನ ಇಲ್ಲ. ಹಾಗಾಗಿ ಇವನ್ನೆಲ್ಲ ಸರಿಪಡಿಸ್ಬೇಕು ಅನ್ನೋಂಥ ದೃಷ್ಟಿಯಲ್ಲೇ ಇವತ್ತು ಸತ್ಯಶೋಧನಾ ಸಮಿತಿ ಮತ್ತು ನಮ್ಮ ವಕೀಲರ ತಂಡ ಎಲ್ಲರೂ ಬಂದಿರೋದು. ಕಾನೂನಾತ್ಮಕವಾಗಿ ಯಾವ ರೀತಿ ಕೆಲಸವನ್ನು ಮಾಡಬೇಕು ಮತ್ತು ನಾವು ಸತ್ಯ ಶೋಧನೆಯಲ್ಲಿ ಈ ನಷ್ಟವಾದಂಥ ವ್ಯಕ್ತಿಗಳಿಗೆ ಹೇಗೆ ನಷ್ಟವನ್ನು ಭರಿಸೋದು. ಯಾಕಂದರೆ ಇವತ್ತು ತಿರ್ಗಾ ಜೀವನ ಪ್ರಾರಂಭ ಮಾಡಬೇಕು, ಒಂದು ವ್ಯಾಪಾರ ಪ್ರಾರಂಭ ಆಗಬೇಕಂದ್ರೆ ಸುಲಭ ಮಾತ್ರ ಇಲ್ಲ. ಇದಕ್ಕೆ ಬೇಕಾಗಿರೋಂಥ ನಷ್ಟ ಆಗಿರೋಂಥ ಅಮೌಂಟು ಹಣ ಭಾಳ ದೊಡ್ಡ ಮಟ್ಟದಲ್ಲಿರುತ್ತೆ. ಹಾಗಾಗಿ ಇದು ಸರ್ಕಾರದ ಜವಾಬ್ದಾರಿನೂ ಆಗಿದೆ. ಸರ್ಕಾರ ಇದನ್ನು ಯಾವ ರೀತಿ ಭರಿಸುವಂಥ ಕೆಲಸವನ್ನು ಮಾಡ್ತಾರೆ ಅಂತ ಅನ್ನೋದನ್ನೆಲ್ಲ ನೋಡಿ ಇದು ಸರ್ಕಾರದ ಮೇಲೆ ಒತ್ತಾಯವನ್ನು ಮಾಡಿ ಕ್ರಮ ವಹಿಸಲಿಕ್ಕೆ ಕ
ಸರ್, ಪಿ ಎಫ್ ಐ ಅಂತ ನಿಷೇಧಿತ ಸಂಘಟನೆಯ ಕಾರ್ಯಕರ್ತರು ಸಕ್ರಿಯವಾಗಿದ್ದವರು ಇಲ್ಲಿ ಗಲಭೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಪ್ರಾಥಮಿಕವಾಗಿ ಎಫ್ I R ನಲವತ್ತ ನಾಲ್ಕು ಹಾಗೆ ಅರವತ್ತೊಂದರ ಆರೋಪಿಗಳು ಕೇರಳ ಮೂಲದವರು ಅನ್ನೋದು. ಸದ್ಯ ಆ ಹಿನ್ನೆಲೆಯಲ್ಲಿ ಇದು ಏನಾಗಿರ್ಬೋದು ಅಂತ, ಎಲ್ಲಿನ ಲಿಂಕ್ ಇರ್ಬೋದು ಅಂತ ಅನ್ಸುತ್ತೆ ಸರ್ ತಮ್ಗೆ?
ಇದು ನೋಡಿ, ಇದು nagamangala ಈ ರೀತಿ ಚಟುವಟಿಕೆ ಒಂದು ನೆಲೆ ಆಗಿದೆ ಅಂತ ಆಪಾದನೆಯನ್ನು ಕೇಳಿ ಬರ್ತಿದೆ. ಸೊ ಇಂಥ ನೆಲೆ ಆಗಿರೋದನ್ನು ಸರಿಯಾದ ರೀತಿ ಪತ್ತೆ ಹಚ್ಚುವಂಥ ಕೆಲಸ ಆಗಬೇಕು ಅನ್ನುವಂಥ ಉದ್ದೇಶದಲ್ಲೇ ಈ ಎಲ್ಲ ಇವತ್ತೇನು ಬೆಳಕಿಗೆ ಬಂದಿರುವಂಥ ಈ ಗಲಭೆ, ಕೋಮು ಗಲಭೆ ಒಂದು ಇವತ್ತು ಆಗಿದೆ. ಈ ಆಗಿರುವಂಥ ಸಂದರ್ಭದಲ್ಲಿ ನಿಜವಾದ ಹಿನ್ನೆಲೆಗಳು, ಬೇರೆ ಬೇರೆ ಕೈವಾಡಗಳು ಏನು ಅಂತ ಅನ್ನೋದನ್ನೆಲ್ಲ ಈ ಮಾಹಿತಿನ ತನಿಖೆ ಮಾಡುವಂಥದ್ದು ಅಥವಾ ಮಾಹಿತಿಗಳನ್ನ ಪಡೆಯುವಂಥದ್ದು ಈ ಪ್ರಯತ್ನಗಳನ್ನು ಮಾಡ್ತಾಯಿದ್ವಿ. ಯಾಕೆ ನಿಜಕ್ಕೂ ನೆಲೆ ಬೇರೆ ಬೇರೆ ರೀತಿ ನೆಲೆ ಆಗ್ಬಿಟ್ಟಿದೆ ಇದು.
ಸರ್, ಕೊನೆಯದಾಗಿ ಎರಡೇ ಪ್ರಶ್ನೆ ಸರ್, ಮಂಗಳೂರಿನಲ್ಲೂ ಕೂಡ ಇದೇ ರೀತಿ ಘಟನೆ ನೋಡಿ. ಇಲ್ಲಿ ಆದಂಗೆ ಯಾರು ಅಮಾಯಕರಿದ್ದಾರೋ ಅವ್ರನ್ನ ಬಂಧನ ಮಾಡಿದ್ರು, ಯಾರು ಭಾಗಿಯಾಗಿಲ್ಲ ಅಂಥವ್ರನ್ನ ಅರೆಸ್ಟ್ ಮಾಡಿದ್ರು ಅನ್ನೋದು. ಮಂಗಳೂರಿನಲ್ಲೂ ಕೂಡ ಬಿಜೆಪಿ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನೋ ವಿಚಾರ. ಸರ್, ಏನ್ ನಡೀತಾ ಇದೆ ಸರ್ ಕಾಂಗ್ರೆಸ್ ಗೌರ್ಮೆಂಟ್ ನಲ್ಲಿ ರಾಜ್ಯದಲ್ಲಿ? ಹಿಂದೂಗಳ ಪರಿಸ್ಥಿತಿ ಎಲ್ಲಿಗೆ ಹೋಗಿದೆ? ಇದನ್ನ ಕೇಳುವಂತ ಬಿಜೆಪಿಗರು ಏನ್ ಮಾಡ್ತಿದ್ದಾರೆ ಸರ್?
ಖಂಡಿತ ನಾವು ಪ್ರಬಲವಾಗಿಯೇ ಭಾರತೀಯ ಜನತಾ ಪಾರ್ಟಿ ಪಕ್ಷದವರು ಭಾಳ ಪ್ರಬಲವಾಗಿಯೇ ಇದನ್ನು ಬಯಲಿಗೆಳೆಯುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಕಾಂಗ್ರೆಸ್ ಸರ್ಕಾರ ತುಷ್ಟೀಕರಣದ ರಾಜಕಾರಣ ಏನು ಅಂದರೆ ಸಮಾಜನ ವಿಭಜನೆ ಮಾಡುವಂಥ ಈ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಪ್ರಯತ್ನಗಳು ಯಾವಾಗಲೂ ಹೇಳ್ತಿರ್ತೀವಲ್ಲ, ವಿಭಜನೆ ಮಾಡುವಂಥದ್ದು, ತುಷ್ಟೀಕರಣ ಮಾಡುವಂಥದ್ದು ಅವ್ರದ್ದೊಂದು ಕಲ್ಚರ್ ಆಗಿದೆ. ಹಾಗಾಗಿ ಇದನ್ನು ಬಯಲಿಗೆಳೆಯುವಂಥದ್ದು, ಇದನ್ನು ತಡೆಗಟ್ಟಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಿದ್ದೀವಿ. ಭಾಳ ಪ್ರಬಲವಾಗಿ ಸರ್ಕಾರಕ್ಕೆ ಆಗಿಂದಾಗೆ ಕಿವಿ ಮಾತು ಹೇಳುವಂಥದ್ದು ಅಥವಾ ಅವರ ಕಠಿಣವಾಗಿ ಅವರಿಗೆ ತಿಳಿಸುವಂಥ ಪ್ರಯತ್ನಗಳನ್ನು ನಾವು ಮಾಡ್ತಾನೇ ಇದ್ದೀವಿ. ಆದರೂ ಸಹ ಪದೇ ಪದೇ ಇಂಥ ತಪ್ಪುಗಳು ಆಗ್ತಿದೆ ಸರ್ಕಾರದ ವತಿಯಿಂದ. ಹಾಗಾಗಿ ಇದು ಸರಿಪಡಿಸಬೇಕು ಅನ್ನುವಂಥ ಪ್ರಾಮಾಣಿಕ ಪ್ರಯತ್ನ ಇವತ್ತು ನಾವು ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಶ್ರೀನಗರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ವಿಚಾರವನ್ನ, nagamangala ದ ಗಣಪತಿ ವಿಚಾರವನ್ನ ಉಲ್ಲೇಖ ಮಾಡಿ ಮಾತನಾಡ್ತಾರೆ. ರಾಜ್ಯ ಬಿಜೆಪಿ ನಾಯಕರು ಇಲ್ಲಿನ ವಿಚಾರವನ್ನ ಯಾಕಷ್ಟೊಂದು ಸೀರಿಯಸ್ ಆಗಿ ಪರಿಗಣಿಸಿಲ್ಲ, ಮತ್ತೆ ಇವ್ರಿಗೆ ಪರಿಹಾರ ಮತ್ತೊಂದು ಮಗದೊಂದು ವಿಚಾರವಾಗಿ ಯಾಕೆ ಒತ್ತಡ ಹೇರ್ತಾ ಇಲ್ಲ ಅನ್ನೋದು ಆ ಹಂತದ ಮಾತುಕತೆ, ಸರ್ಕಾರದ ಮೇಲೆ ಒತ್ತಡ ಹೇರೋದೆಲ್ಲ ಎಲ್ಲಿವರೆಗೆ ಬಂದಿದೆ ಅಂತ?
ಖಂಡಿತ ಈ ದಿಕ್ಕಿನಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಬಹಳ ಪ್ರಬಲವಾಗಿ ಆ ಕ್ಷಣದಲ್ಲಿ ಆ ದಿನವೇ ನಾವು ಇಲ್ಲಿದ್ದೀವಿ. ಮತ್ತು ಈ ದಿಕ್ಕಿನಲ್ಲಿ ಎಲ್ಲ ರೀತಿಯಾದಂಥ ಪ್ರಯತ್ನ ಎಲ್ಲಿವರೆಗೂ ಅಂದರೆ ನೋಡಿ, ಬೆಂಗಳೂರಿನಲ್ಲಿ ವಿನಾಯಕನೇ ಅರೆಸ್ಟ್ ಮಾಡ್ಕೊಂಡು ಹೋಗುವಂಥದ್ದು ಅಥವಾ ವಿನಾಯಕನಿಗೆ ವಿಘ್ನ ತರುವಂಥ ಕೆಲಸಗಳನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಿರುವಂಥದ್ದು ಎಲ್ಲ ಎದ್ದು ಕಾಣ್ತಿರುವಂಥದ್ದು ಇದೆ. ಹಾಗಾಗಿ ಇವರಿಗೆ ಎಲ್ಲ ಒಂದು ಕಡೆ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಆಚಾರ ವಿಚಾರಗಳನ್ನೆಲ್ಲ ಒಂದು ಕಡೆ ಕಡಿವಾಣ ಹಾಕಬೇಕು ಅನ್ನುವಂಥ ಈ ಪ್ರಯತ್ನಗಳು ಎಲ್ಲೇ ಒಂದು ಕಡಿವಾಣ ಆದರೆ ಈ ಬಹುಸಂಖ್ಯಾತರು ಏನೇ ಸಂಸ್ಕೃತಿಗಳು ಆಚರಣೆ ಆದರೂ ನಮ್ಮ ಬಾ ಪಕ್ಷಕ್ಕೆ ಅಥವಾ ಅವ್ರ ವಿರೋಧವಾಗಿದೆ, ಕಾಂಗ್ರೆಸ್ ಪಕ್ಷಕ್ಕೆ ವಿರೋಧವಾಗಿದೆ ಅನ್ನುವಂಥ ಈ ಮನಸ್ಥಿತಿ ಇದೆಯಲ್ಲ, ಅದು ನಿಜಕ್ಕೂ ಇದಕ್ಕೆಲ್ಲ ಸಮಸ್ಯೆ ನಿರ್ಮಾಣ ಮಾಡ್ತಿರೋದು. ಅವ್ರು ಏನೇ ಅಂದರೆ ಹಿಂದೂ ಸಮಾಜ ಏನೇ ಮಾಡಿದ್ರು ನಮಗೆ ವಿರೋಧವಾಗಿದೆ, ಕಾಂಗ್ರೆಸ್ಗೆ ವಿರೋಧವಾಗಿದೆ ಅನ್ನುವಂಥ ಈ ಮನಸ್ಥಿತಿ ಏನಿದೆಯಲ್ಲ ಅವರಲ್ಲಿ, ಅದೇ ಇದಕ್ಕೆಲ್ಲ ಸಮಸ್ಯೆ ನಿರ್ಮಾಣ ಮಾಡ್ತಿರುವಂಥದ್ದು. ಹಾಗಾಗಿ ಇಂಥ ಮನಸ್ಥಿತಿಯಿಂದ ಆಚೆ ಬರಬೇಕು. ಇಂಥ ಯಾವುದೇ ತುಷ್ಟೀಕರಣವನ್ನು ಮಾಡೋದನ್ನು ನಿಲ್ಲಿಸಿ ಎಲ್ಲರನ್ನೂ ಸಮಗ್ರವಾಗಿ ಒಂದಾಗಿ ಕಾಣಬೇಕೇ ಹೊರತು ಇಂಥ ಪ್ರತ್ಯೇಕವಾಗಿ ವಿಭಜನೆ ಮಾಡುವಂಥ ಈ ಪ್ರಯತ್ನಗಳನ್ನು ಖಂಡಿಸ್ತೀವಿ. ನಾವು ಭಾಳ ಪ್ರಬಲವಾಗಿ ಇವತ್ತು ಪ್ರಬಲವಾಗಿ ಇವ್ರನ್ನ ವಿರೋಧಿಸೋದಾಗ್ಲಿ, ಬಯಲಿಗೆಳೆಯುವಂಥದ್ದನ್ನು ಖಂಡಿಸೋದನ್ನು ಇವತ್ತು ಭಾಳ ಪ್ರಬಲವಾಗಿ ಮಾಡ್ತಿದ್ವಿ. ಈ ದಿಕ್ಕಿನಲ್ಲಿ ಸತ್ಯಶೋಧನಾ ಸಮಿತಿನೂ ಇಲ್ಲಿ ಬಂದಿರುವಂಥದ್ದಾಗಿದೆ.
Thank you so much sir. ನೋಡಿ, ಇದು Ashwath Narayan ಅವರ ಮಾತು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನಾನು ರಂಜಿತ್ ಶಿರಿಯಾರ್, republic kannada, nagamangala.